ಏನಾರಪ್ಪ ಏನಾರ ಹೊರಗೆ ಜಳ ಆಯ್ತಂತೀನಿ ಸಾಕಾಬಿಟ್ಟು ನೋಡಿ. ಬಂದಿಂದ ಕೋಲ್ಡ್ ನೀರು ಕುಡಿಬೇಕನ್ಸುತ್ತ. ದರಿದ್ರ ಮನ್ಯಾಗ ಫ್ರಿಜ್ಜೇ ಇಲ್ಲ.
ಅಯ್ಯ, ಯಾಕ ಯಾಕೆ ಜಯವ್ವ ಫ್ರಿಜ್ ಅನ್ನಕತ್ತಿ?
ಏನು ಬೇಯವ್ವ, ಫ್ರಿಜ್ ತಗೋಬೇಕನ್ನೋ ಆಸೆ ಆಗೈತನ ಮತ್ತೆ?
ಹೌದಾ? ಮತ್ತೆ ನೀವೇನ್ ತಂದು ಕೊಡ್ತೀರ ನನಗೆ?
ಯವ್ವ, ಫ್ರಿಜ್ ತರೋದು ದೊಡ್ಡದಲ್ಲ, ಮನಿ ಮಂದಿ ನೋಡ್ಬೇಕು ನೀನು. ಸಾಕಾಗ್ಬಿಡ್ತು ನಿನಗೆ ಅವ್ರ ಸಂಬಂಧ ಫ್ರಿಜ್ ತರೋದು ಇದ್ಲಿ ಇರಲಿ.
ಅಯ್ಯ, ಯಾಕೆ ಹಂಗಂತೀರಿ? ಅವರು ನಮ್ಮ ಮನೆಯವರೆಲ್ಲ, ಮನೆ ಮಗಳದವರೆಲ್ಲ, ನಾವು ಒಂದೇ ಸಂಸಾರ ಬಾಳೆ ಮಾಡಾಕತ್ತಿಲ್ಲ. ಹಂಗೆಲ್ಲ ಅನ್ನಕ್ ನಾ ಏನ್ ಫ್ರಿಜ್ ತರಾಕ್ ಹೊಂಟಿಲ್ ಬಿಡು. ನೋಡೋಣಂತ ಹೆಂಗಾರ ಮಾಡೋಣ, ಫ್ರಿಜ್ ತರ್ಬೇಕಂತ ಮಾಡಿ ನಾನು.
ಏನ ಪಿಲ್ಯ, ನಿಮ್ಮವ್ವ ಏನು ಸಾವ್ಕಾರ ಆಗ್ಬಿಟ್ಟಾಳಲ್ಲ?
ಹೌದಪ್ಪ, ಏನು ನಮ್ಮ ಸೌಕರ ಬಿಟ್ಟ.
ಹ್ಮ್ ಫ್ರಿಜ್ ತರಕ ಹೋಗ್ತೀನಿ ಅಂತ ಮತ್ತೆ ಏನ್ ಸೌಕರ್ಯ ಇಲ್ಲ.
ಹ್ಞೂ ಯಪ್ಪ, ನೋಡೋದು ಹೆಂಗೆ ತರ್ತಾ ಅಂತ ನಿಮ್ಮ ಹೆಂಡತಿ.
ಮುಚ್ಕೊಂಡಿರಪಿಲ್ಲ, ಹೆಂಡತಿ ಗಿಂತಿ ಅನ್ಬೇಡ. ಏನಾಗ್ಬೇಕು ನಾನು ನಿನ್ಗ? ಅದಕ್ಕೆ ರೀ ಮೊದ್ಲೇಕ ಹೆಂಡತಿ ಅಂತ ಕೊಟ್ನ ಒಂದು ಮಾರಿಗಡ್ಡಿಗೆ.
ಅಯ್ಯ ಜಯವ್ವ, ಹೊಟ್ಟೆಗೆ ಹೋಗೋ ಸ್ವಲ್ಪ ಏನು ಆಗಂಗಿಲ್ಲ. ನೀನು ಏನು ಯೋಚನೆ ಮಾಡಾಕತ್ತಿ? ಯಾವ ಕಲರ್ ಫ್ರಿಜ್ ತರ ಅಂತ ಯೋಚನೆ ಮಾಡಾಕತ್ತೀನ?
ನಿಮ್ ಜೊತೆ ನಾನು ಕುಂತ ತಿಳ್ಕೊ, ನಂಗೆ ನಾನಾ ಚಪ್ಪಲ್ ತಗೊಂಡ್ ಹೊಡ್ಕೋಬೇಕು ನೋಡು. ಏನು ಒಂದ್ ಸ್ವಲ್ಪ ಫ್ರಿಜ್ ತರ ಆಗ್ತದಂತ ಯಾರ ಸಪೋರ್ಟ್ ಮಾಡ್ತೀರಾ ನನಗೆ?
ಸೌಕರ್ಯ ಜಯವ, ನೀನು ನಿನ್ಗೆ ಸಪೋರ್ಟ್ ಮಾಡ್ಬೇಕು ಹೇಳ.
ಹೋ ಹೋ, ಹಂಗಂತಾರಲ್ಲ. ನಾ ಫ್ರಿಜ್ ತಂದಿಂದ ಒಂದ್ ಹನಿ ನೀರು ಕುಡಿಯಕ್ ಬಿಡಂಗಿಲ್ಲ ನಿಮ್ ಕಣ್ಣೀರು.
ಏನು ಬೇಯವ್ವ, ಫ್ರಿಜ್ ತರೋದೇನು ಡಿಸೈಡ್ ಮಾಡಿಬಿಟ್ಟೇನ?
ಹ್ಞೂ, ಮತ್ತ ನಾ ನಿಮ್ಗೆ ಹಂಗ ಹೇಳಾಗ್ತಂತ ತಿಳ್ಕೊಂಡ್ರೆ ನೀವು? ಏನೋ ಒಂದಪ್ಪ, ಫ್ರಿಜ್ ತಂದ ತೀರ್ತೀನಿ ನೋಡ. ನಾನಂತೂ ನನಗಂತೂ ಫ್ರಿಜ್ ಇಲ್ಲಾರ್ದ ಇರಾಕ ಆಗಂಗಿಲ್ಲ. ಈ ನೋಡಿ ಇಲ್ಲಿ ಎಷ್ಟು ಜನ ಐತಿ. ಒಂದ್ ಸ್ವಲ್ಪ ಫ್ರಿಜ್ ನೀರ್ನ ಒಂದ್ ಕೋಲ್ಡ್ ನೀರು ಕುಡಿನು, ಐಸ್ ಕ್ರೀಮ್ ತಿನ್ನು ಅಂತ ನನಗೂ ಅನ್ಸತ್ತಿಲ್ಲ. ಇನ್ನೊಂದ ಇಪ್ಪತ್ ಮೂವತ್ತು ವರ್ಷ ಬದುಕ್ತೀನಿ, ಆರಾಮಾಗಿ ಬದುಕ್ಬೇಕಂದೈತಿ ನನಗೂ.
ತಗೋ ತಗೋ ಜಯವ, ಫ್ರಿಜ್ ತಗೋತೀನಿ, ತಗೋ ತಗೋ.
ಬೇಯವ್ವ, ನಿಂಗೆ ಯಾರು ತಗೋಬೇಡ ಅಂದಾರ ಹೇಳ?
ಹೋಗಪ್ಪ, ನಿಮ್ ಜೊತೆ ಯಾರು ಮಾತಾಡ್ಕೊತ ಕುಂದಿರ್ತಾರ, ನಾ ಹೋಗ್ತೀನಿ. ಇವ್ರು ನನಗೆ ಆಡ್ಕೊಂಡ್ ಆಡ್ಕೊಂಡ್ ಆಗತ್ತಾರ. ಹೆಂಗ್ ಹಿಂಗ್ ಯಾಕೆ ಮಾಡಾಕ್ತಾರ? ಫ್ರಿಜ್ ತರ್ತೀನಿ ನೋಡ್ ನಾನು.
ಜಯವ್ವ, ಏ ಜಯವ್ವ, ಏನ್ ಮಾಡಾಕತ್ತಿ?
ಹೇ ಹೇ, ಬಾರ ಬಾರ ಇರವ.
ಏನ ಏನ ತಲೆ ಕೆಡ್ಸ್ಕೊಂಡ್ ಕುಂದ್ಬಿಟ್ಟಿರಲ್ಲ ಕರೆ.
ಮನ್ಯಾಗ ಫ್ರಿಜ್ ತಗೊಂಡ್ಬರ್ತೀನಿ ಅಂತ ಹೇಳಿನಿ, ಅದನ್ನ ಆಡ್ಕೊಂಡ್ ಹಾಕತ್ತಾರ ನನ್ನ ಗಂಡ, ನನ್ನ ಮಗ.
ಏ ಹೋಗ್ಲಿ ಬಿಡ್ರಿ, ಅವ್ರ ಹಂಗ ನಗ್ಸಾಡ್ತಾರ, ನೀವು ತಂದು ತೋರಿಸ್ರಲ್ಲ.
ಏನ್ ಬಿಡ್ಬೇವ ಇರವ, ಏನಾರ ಮಾಡ್ಬೇಕಂತ ಗೊತ್ತಾಗವಲ್ ನೋಡ್. ಫ್ರಿಜ್ ತರ್ಬೇಕಂದ್ರ ರೊಕ್ಕ ಬೇಕಲ್ಲ.
ಏ ಅದು ಕರೆನನ್ರಿ, ನಾನು ಫ್ರಿಜ್ ತರಬೇಕಂತ ಮಾಡಿದ್ನ, ರೊಕ್ಕ ಎಲ್ಲ ಸುಮ್ಮ ಆಗ್ಬಿಟ್ಟು ನನ್ನ ಗಂಡನ ತರ ಬೈ ತರು ತರು ಅನ್ನಕ ತರದ್ರು ಹೋಗಲ್ಲ ನೀನು.
ಏನೇ ಹೇಳ್ಬಿಡವ, ಫ್ರಿಜ್ ಒಂದ್ ಇರ್ಬೇಕು ಮನ್ಯಾಗ. ಏನಾರ ಸಾಮಾನು ಇಡಾಕ್ ಬರ್ತೈತಿ, ತರಕಾರಿ ಗಿರ್ಕಾರಿ ಏನ್ ಫ್ರೆಶ್ ಇರ್ತಾವಲ್ಲ.
ಹೌದು ಬಿಡ್ರಿ, ಮತ್ತು ಫ್ರಿಜ್ ತರ್ತಾರ, ಮತ್ತೆ ಎಷ್ಟು ಜನ ತರಂಗಿಲ್ಲ ಹೇಳ್ರಿ. ಈ ಮೊದ್ಲೇಕೆಲ್ಲ ಫ್ರಿಜ್ ತಂಗಳು ಬಿಟ್ಟು ತಂಗಳು ಹಂಗ ಹಿಂಗ ಅಂತಿದ್ರಿ, ಈಗ ಎಲ್ಲಾರು ಫ್ರಿಜ್ ತರ್ತಾರ, ಮತ್ತೆ ಫ್ರಿಜ್ ಎಲ್ಲಾರ ಮನ್ಯಾಗ ಐತಿ.
ಹ್ಞೂ ರೀ, ಅದು ಕರೆನಾ ಅಂತ ಹೇಳ್ರಿ ಅಕ್ಕರಿ. ನಾನ್ ತರ್ಬೇಕಂತ ಮಾಡಿ ನೋಡ್ರಿ.
ಏ ಭಾಳ ಏನ್ ಭಾಳ, ಸಿಂಗಲ್ ಡೋರ್ ತೊಗೊಂಬಂದ್ಬಿಡ್ರಲ್ಲ.
ಅಂದ್ರೆ ನಂಗೆ ಸಿಂಗಲ್ ಡೋರ್ ಡಬಲ್ ಡೋರ್ ಏನು ಗೊತ್ತಾಗಂಗಿಲ್ಲ ಬಿಡ್ರಿ.
ನೀವು ಹೋಗುವಾಗ ಕರೀರಿ ನನ್ನ, ನಾ ಇಬ್ರು ಕೂಡ ಹೋಗುಣಂತ, ಜೊತೆಗೆ ಹೋಗುಣಂತ.
ಏ ಹಂಗ ಮಾಡೋದು ತಗೋರಿ ಅಕ್ಕಾರ, ಕರಿತೀನಿ ನಿಮಗೂ. ಮತ್ತು ನನಗೂ ಏನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ. ಅವು ರೇಟ್ ಬಗೆಹರಿಸೋದೇನು ಗೊತ್ತೂ ಆಗಂಗಿಲ್ಲ.
ಅಯ್ಯ, ರೊಕ್ಕದೇನ್ ಮಾಡಿ ಅಂತಂದ್ರೆ ಗೃಹಲಕ್ಷ್ಮಿ ಬಂದಿಲ್ಲ, ನಾನು ಎರಡು ವರ್ಷಕ್ಕೆ ಬರಾಕ್ತು ಗೃಹಲಕ್ಷ್ಮಿ. ಅವ ರೊಕ್ಕ ತಂಗ ಅದು ಒಂದು ಫ್ರಿಜ್ ತಗೊಂಡಾತ.
ಭಾರಿ ಇದು ಬಿಡಿ ಜಯವ್ವ, ಪ್ಲ್ಯಾನ್ ಒಂದು ಪ್ಲ್ಯಾನ್ ಮಾಡಿ ನೋಡು.
ಏನ್ ಮಾಡ್ರಿ ಮತ್ತೆ, ಗೃಹಲಕ್ಷ್ಮಿ ಅಮೌಂಟ್ ಅದಾವಲ್ಲ, ಅದ್ರಲ್ಲೇ ಫ್ರಿಜ್ ತಂದ್ಬಿಟ್ರ ಆತ್ ನನಗೂ.
ಹ್ಞೂ ಪುಣ್ಯ ಚಲೋ ಮಾಡಿ ನಾವು ಸಿದ್ದರಾಮಯ್ಯ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಮತ್ತೇನು ಫ್ರಿಜ್ ತೊಗೊಂಬಿಡ್ರಲ್ಲ, ಖುಷಿ ಬಿಡಲ್ಲ ನಿಮ್ಗೆ.
ಏನ್ ಮಾಡ್ತಿ ಬಿಡವ, ತಗೋಬೇಕು ಮತ್ತೆ. ನಿನ್ನ ರೊಕ್ಕ ಏನ್ ಮಾಡಿದಿ?
ನನ್ನ ರೊಕ್ಕ ಏನಿಲ್ಲ, ಹಂಗೆ ಬಿಸಿ ಕಡ್ಕೊಂಡ ಬನ್ನಿ ನೋಡು.
ಓಹೋ, ಮುಂದೆ ಸೇವಿಂಗ್ ಮಾಡಾಕತ್ತೇನಿ.
ಏನು ಮಾಡೋದು ಬಿಡ್ರಿ, ಯಾಕಾರ ಸ್ವಲ್ಪ ಸ್ವಲ್ಪ ಸೇವಿಂಗ್ ಮಾಡಿದ್ರೆ ಮುಂದೆ ಎದಕ್ಕಾರ ಬರ್ತಾವು ಎಲ್ಲ. ಈಗ ಹೂ ಏನ ಖರ್ಚು ಮಾಡಕತ್ರ ಏನಾಗುತ್ತೆ ಹೇಳ್ರಿ? ಹೇ ಹೇ ಅದು ಕರೆನ ಅಂದ್ರೆ ಕರೆ ಜಯ ಒಂದು ಮಾತಂದ್ರೆ ಮಾತು ನೋಡಿ.
ನೋಡಿ ರವನ, ಕರಿತೀನಿ ಹೋಗುವಾಗ. ಹೋಗುವಂತ ಇಬ್ರು ಕಡೆ ಫ್ರಿಜ್ ನಂಗೆ ಅದು ಸಂಗಲ್ ಡೋರ್ ಏನೋ ಡಬಲ್ ಡೋರ್ ಏನೋ ಅನ್ನಕ್ತಿಲ್ಲ, ಅದು ನನಗೆ ಕೊಡಿಸ್ಬಿಡಿನ.
ಹ್ಞೂ ಹ್ಞೂ ಸಿಂಗಲ್ ಡೋರ್ ಡಬಲ್ ಡೋರ್ ಯಾಕರೆ ಅದ ಚಂದಾಗಿ ನೋಡುದಂತ, ಯಾವ್ದು ಯಾವ್ದು ಫ್ರಿಜ್ ಚೆನ್ನಾಗೈತಿ, ಎಷ್ಟು ವರ್ಷ ಅದ ವಾರಂಟಿ ಗ್ಯಾರಂಟಿ ಏನೈತಿ ಅಂತ ನೋಡುದಂತ. ಎಲ್ಲಿ ಹೋಗುದಂತ್ರಿ, ಯಾವ ಅಂಗಡಿ ಹೋಗುನು?
ನೋಡವ, ಯಾವ್ದಾರ ಅಂಗಡಿ ಚಲೋ ಇರ್ಬೇಕು ನೋಡ, ಅಂಗಡಿ ಹೋಗುನು.
ಆಯ್ತಾ, ಎಷ್ಟು ಎಷ್ಟು ಅಮೌಂಟಿನ ಫ್ರಿಜ್ ತಗೊಳ್ಬರ್ತೀರಿ? ಹೌದು ನೋಡಿದ್ರ ಡಬಲ್ ಡೋರ್ ಬರುತ್ತೆ, ಚಂದ ಒಂದು ಕ್ವಾಲಿಟಿ ತೊಗೊಂಬಂದ್ಬಿಡುದಂತ.
ಏ ಬಂತ ಪುಣ್ಯ ಕಟ್ಕೊ ಯವ್ವ, ನನಗಂತೂ ಫ್ರಿಜ್ಜಿನ ಬಗ್ಗೆ ಗೊತ್ತೇ. ನನ್ನ ಗಂಡ ಕರಾಕ್ ಹೋದಂತಂದ್ರೆ ನನ್ನ ನನ್ನ ಅಯ್ಯೋ ನಿನ್ ಕಡೆ ರೊಕ್ಕ ಐತಿ, ಏನೋ ತಗೊಂಬೋಗ್ ಏನೋ ತಗೊಂಬೋಗ್ ನನಗೆ ಕಳಿಸ್ತಾನವ. ಬಂದ್ ಬಿಡೇನ, ನನಗೂ ಫ್ರಿಜ್ ತೊಗೊಳ್ಬೇಕು ಅನ್ನೋ ಆಸೆ ಭಾಳ ಐತಿ.
ಏ ಆಸೆ ಐತು ಬಿಡ್ರಿ, ಮತ್ತೆ ವಾಪಸ್ ಅದನ್ನ ಯಾಕೆ ತಲೆ ಕೆಡಿಸ್ಕೋದ್ರೆ, ಹೋಗೋಣ ಹೋಗುಣಂತ ತಗೊಂಬರ್ ನೀನು. ನಾ ರೆಡಿ ಆಗ್ಬಿಟ್ಟು ಇಷ್ಟೊತ್ನಾಗ ಏನು.
ಅಯ್ಯೋ ನಾಳೆ ಬಾಯ್ತಾಳ, ನಾನೇ ಈಗ ಬ್ಯಾಂಕಿಗೆ ರೊಕ್ಕ ತೊಗೊಂಬಂದ್ಬಿಡ್ತೀನಿ. ಮತ್ತೆ ವಾಪಸ್ ಬ್ಯಾಂಕಿಗೆ ಹೋದ್ನಪ್ಪ ಅಂತಂದ್ರೆ ಮತ್ತೆ ಅಲ್ಲಿ ಅಂತ ಎಲ್ಲಾರು ಅಮೌಂಟ್ ತಕೊಳ್ಳೋರು ಭಾಳ ಒಂದ್ ಬಿಡ್ತಾರಲ್ಲ, ನನ್ ಮತ್ತೆ ಭಾಳ ಸಿಗ್ಬೇಕಲ್ಲ. ನಾನು ಬ್ಯಾಂಕಿಗೆ ಹೋಗಿ ರೊಕ್ಕ ತೊಗೊಂಬಂದ್ಬಿಡ್ತೀನಿ, ಬ್ಯಾಂಕ್ನಾಗ ಅದಾವು ಅಮೌಂಟ್.
ಹೌದಾ ಆಕಾರ ಹೋಗಿ ಹೋಗ್ರಿ ತೊಗೊಂಬರ್ರಿ, ತೊಗೊಂಡ್ ಕ್ಯಾಸ್ ನಾಳೆ ಹೋಗೋಣಂತೇನೆ, ಇಷ್ಟೊತ್ನಾಗ ಹೋಗೋಣಂತ ನಾಳೆ ತೊಗೊಂಬರೋಣ.
ಹ್ಞೂ ಹ್ಞೂ ನಾ ತಗೊಂಬರಂತ ಬೇ.
ಆಯ್ತು ಆಯ್ತು, ನಾ ಹೋಗ್ತೀನಿ ರೀ. ಹ್ಞೂ ರೀ, ಮತ್ತೆ ಅಡುಗೆ ಮಾಡಿ ಬರ್ಬೇಕಲ್ಲ, ಮಾಡಿ ಮಾಡಿ ಬರ್ಲಿಕ್ಕಂತ ಬಿಡ್ತಾವ ನೀವು ಮಕ್ಳು ಗಂಡ. ಅಯ್ಯ ಹೋಗ್ಕೊಂತ ಬಿಡ್ತಾವ ನನ್ನ ಹೆಸರಲ್ಲಿ.
ಏ ಅದು ಕರೆ ಅನ್ಬಿಡವ, ಏನು ನನ್ನ ಗಂಡ ಹಂಗ ನನ್ನ ಮಗನೂ ಹಂಗ, ಏನು ಸ್ವಲ್ಪ ಚೆನ್ನಾಗಿ ಮಾತಾಡ್ತಾವ ಅವು. ಇಲ್ಲ ನೋಡಿ ಫ್ರಿಜ್ ತಂದು ಮಾಡ್ತೀನಿ ಅವ್ರು ಹೆಂಗೆ ಧೂಮ್ ಧಾಮ್ ಅವ್ರು ತಲ್ತೀನಿ, ಅವ್ರ ಜೊತೆ ಮಾತಾಡೋದು ಕಮ್ಮಿ ಮಾಡ್ಬಿಡ್ತೀನಿ.
ಏ ಭಾರಿ ಬಿಡ್ರಿ ಯಾಕರಿ, ಹಂಗ ಮಾಡ್ರಿ ಅವ್ರಿಗೆ ಗೊತ್ತಾಗತ್ತೆ ಒಂದ್ಸಲ ಬುದ್ಧಿ ಬರ್ಲಿ ಅವ್ರಿಗೆ.
ಹ್ಞೂ ರೀ, ಫ್ರಿಜ್ ತರ್ತೀನಿ ಅಂತ ಹೇಳಿದ್ರೆ ಹೇ ಹೂ ಹಾ ಹಾ ಅನ್ಕೊಂಡ್ ಬಿಡ್ತಾವ, ತಲೆನೇ ಇಲ್ಲ ಅವಕ್ಕ.
<laughs> ಹೌದು ಬಿಡ್ರಿ.
ಫ್ರಿಜ್ ತಂದಿನ ನೋಡು ಬಂದ್ಬಿಡ್ತಾವ, ಅದು ಕೊಡು ಇದು ಕೊಡು ಅದು ಮಾಡ್ಕೊಡು ಇದು ಮಾಡ್ಕೊಡು, ಐಸ್ ಮಾಡ್ಕೊಡು ಚಾ ಮಾಡ್ಕೊಡು. ಚಾ ಏನು ಕೇಳಂಗಿಲ್ಲ ಬಿಡ ಫ್ರಿಜ್ನಾಗ ಹಾಕಕ್ಕ. ಐಸ್ ಕ್ರೀಮ್ ಐಸ್ ಕ್ರೀಮ್ ಮಾಡ್ಕೊಡು, ಕೇಕ್ ಮಾಡ್ಕೊಡು, ಹಂಗ ಹಿಂಗ ಅಂತ ಬಂದ್ಬಿಡ್ತಾವ.
ಏನು ಕೋಲ್ಡ್ ಕೇಕ್ ಮಾಡಕ್ ಹೊಂಟ್ರಿ?
ಯಾರಿಗೆ ಬರ್ತದೆ ಕೇಕ್ ಮಾಡಕ? ಹಂಗ ಅನ್ನಕತ್ತೀನಿ ನಾನು, ನೋಡುದು ಯೂಟ್ಯೂಬ್ದಾಗ ನೋಡಿ ಮಾಡೋದೈತಿ, ಮತ್ತೇನೈತಿ.
ಏ ಅದು ಕರೆನ ಅಂದ್ರೆ ಯಾಕರಿ, ಈಗೆಲ್ಲ ಯೂಟ್ಯೂಬ್ ಎಲ್ಲ ಹೇಳ್ಕೊಟ್ಬಿಡ್ತೈತಿ ಹೆಂಗೆ ಅಡುಗೆ ಮಾಡಬೇಕು ಹೆಂಗೆ ಎಲ್ಲ ಒನ್ ಟು ಜಡ್. ಏನಪ್ಪ ಭಾಳ ಫಾಸ್ಟ್ ಹೋಗ್ಬಿಡ್ತು ನೋಡಿ ಮೊಬೈಲ್.
ಏ ಅದು ಕರೆ ಅನ್ನವೇ.
ಆಯ್ತು ಆಯ್ತು, ನಾನು ಲೇಟ್ ಆತ ಹೋಗ್ತೀನಿ.
ಆಯ್ತು ಆಯ್ತು, ಹುಷಾರ್ ತಂಗ ಹೋಗ್ಬಾ, ನಾಳೆ ಬಾಯ್, ಆರು ಗಂಟೆ ಕಡೆ ಹೋಗೋಣ ಸಂಜೆ ಮುಂದೆ.
ಏ ಆಯ್ತು ಆಯ್ತು ತಗೋರಿ, ಮತ್ತೆ ನೀವು ಬ್ಯಾಂಕಿಗೆ ಹೋಗ್ಬೇಕಂತೀರಿ, ಬ್ಯಾಂಕಿಗೆ ಹೋಗ್ಬರ್ರಿ.
ಆಯ್ತಾಯ್ತು.
ಏನ್ ಜಯವ್ವ, ಬಂದ್ ಹೋದ್ನಲ್ಲ ನಿಮ್ಗೆ ರೊಕ್ಕ?
ಏನಾಯ್ತು ಈಗ ಅವ್ರು ಬಂದು ಹೋದ್ರು ನಿಮ್ಗೆ? ನೀವಂತೂ ಫ್ರಿಜ್ ತಂದು ಕೊಡಕ್ ಬರಂಗಿಲ್ಲ ನನಗೆ.
ಅದು ಯಾಕೆ ನಿಂತು ಬರಾಕ ನಮ್ಮಿಬ್ರು ಗೊತ್ತಿಲ್ಲ, ಹೌದು ಇಲ್ಲ?
ಹೌದಪ್ಪ ಗೊತ್ತೈತಿ.
ಏನ ಹೆಂಗ ಹೆಂಗ್ ರೊಕ್ಕ ಎಲ್ಲ ಹೊಂದಾಣಿಕೆ ಆತ?
ಏನಿಲ್ರಿ, ಗೃಹಲಕ್ಷ್ಮಿ ಅಮೌಂಟ್ ಅದಾವಲ್ಲ, ಅದ ಅಮೌಂಟ್ನಾಗ ಫ್ರಿಜ್ ತರ್ಬೇಕಂತ ಮಾಡಿ ನೋಡು.
ಎಲ್ಲ ಇವಳ ಏನ್ ಭಾರಿ ಪ್ಲಾನ್ ಮಾಡಿ ಬಿಡು. ಆಯ್ತು ಆಯ್ತು, ಹೋಗ, ಬರಬರ ತಕೊಂಬ ಹೋಗ, ಅಮೌಂಟ್ ತಕೊಂಡ್ ಫ್ರಿಜ್ ತಗೊಂಬರ್ರಿ.
ತಗೊಂಬರ್ತೀನಿ ಅಣ್ಣ, ನಿಮ್ಮ ಪರ್ಮಿಷನ್ ಏನು ಕೇಳಾಕತ್ತಿಲ್ಲ.
ಯವ್ವ ನನ್ ಜಯವ್ವ, ಭಾರಿ ಬಿಡಿ ಬಿಡ.
ಹೌದು, ನಾನು ಇರುವಾಗ ಬರ್ತೀನ ನನ್ನ ಜೊತೆ ಫ್ರಿಜ್ ತರಾಕ, ನೀವು ಯಾರು ಬರಂಗಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ ಅವರಿಗೆ.
ಏ ಹೋಗ ಹೋಗ ಹೋಗ, ತಗೊಂಬ ಹೋಗ.
ಆಯ್ತು
ಫ್ರಿಜ್ ಕೆಟ್ಟೈತಿ ಕುಟೈತಿ ಅಂತ ನನ್ನ ಕಡೆ ಬಂದ್ರೆ ನಾನು ಅವಾಗ ಹೇಳ್ತೀನಿ, ನಿನಗೆ ಈಗೇನು ಹೇಳಂಗಿಲ್ಲ.
ಅಯ್ಯ, ಅದೇನು ಶಲ್ಯ ಕೆಡುವಂತದಲ್ಲ.
ಹೋಗ್ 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 ತೊಗೊಂಡ್ ಹೋಗ್.
ಏ ಪಿಲ್ಯ, ನಾ ಬ್ಯಾಂಕಿಗೆ ಹೋಗ್ಬರ್ತೀನಿ ನೋಡು.
ಹಾಂ ಹಾಂ ಹೋಬಾ, ಏನು ನಾ ಬರ್ಬೇಕನ?
ಅಯ್ಯ, ನಂಗೆ ಅಲ್ಲಿ ಚಾನಲ್ ಗಿನ್ನಲ್ ಬರೋದು ಗೊತ್ತಾಗಂಗಿಲ್ಲ ತಮ್ಮ, ಬಂದು ಚಲೋ ಆಗ್ತಿತ್ತೆ.
ಏ ಹೋಗ್ಬೇ, ಯಾರ ಬರ್ಕೊಡ್ತಾರೆ ಹೋಗಲ್ಲಿ.
ತಾಯಿ ಜೊತೆ ಬರಾಕ್ ನಿಮ್ಗೆ ಹೇಸಿಗೆ ಅಲ್ಲ? ಆಯ್ತಾ, ಹೋಗ್ತೀನಿ, ಯಾರ ಕಡೆ ಬರ್ಸ್ಕೋತೀನಿ, ನನಗೆ ನಿಮ್ದೇನು ಅವಶ್ಯಕತೆ ಇಲ್ಲ.
ಹೋಗ್ಬೇ ಹೋಗ.
ಯಪ್ಪ, ಬಂದ್ಬಿಟ್ಟಿದ್ದೆಪ್ಪ. ಹೆಂಗಾರ ಬ್ಯಾಂಕ್ ಮ್ಯಾಗ ಹೋಗಿ ಅಮೌಂಟ್ ರೊಕ್ಕ ತಕೊಂಬಂದ ಫ್ರಿಜ್ ತಗೊಂಡ್ರ ಆತ. ಯವ್ವ, ಏನಾರ ರಶ್ ತಗೋ ಇದು ಬ್ಯಾಂಕ್. ಬ್ಯಾಂಕಿಗೆ ಬಂದ್ರೆ ಸವಾಸನ ಬೇಡ ಬಿಡುತ್ತೆ ನೋಡು. ಮೂರ್ ನಾಲ್ಕು ಐದಾರು ತಿಂಗಳು ಆತಲ್ಲ ಬ್ಯಾಂಕ್ ಬರ್ಲಾರ್ದ. ಯವ್ವ, ಏನವ್ವ, ಬಾಳೆ ಅನ್ನೋ ದೊಡ್ಡ ಪಾಳೆ ಆಗ್ಬಿಟ್ಟೈತ್ ನೋಡು. ಈ ಬ್ಯಾಂಕಿಗೆ ಹೋಗದ ಬೇಡ ಬಿಟ್ಟೈತ್ ನೋಡಪ್ಪ ನನಗಂತೂ. ಅಯ್ಯೋ ಆಂಟಿ, ನೀವ್ ಇವತ್ತು ಬರಾಕತ್ರಿ, ನಾವು ತಿಂಗಳಿಗೆ ಒಮ್ಮೆ ಬರ್ಬೇಕು ನೋಡ್ರಿ ಆಂಟಿ. ಏನಪ್ಪ, ತಿಂಗಳಿಗೆ ಒಮ್ಮೆ ಪೆನ್ಷನ್ ಬರತ್ತ ನಿಂಗ? ಏನ್ರಿ ಆಂಟಿ, ಏನಾರ ಮಾತಾಡ್ತಿರಲ್ಲ? ನಮ್ಮ ಸ್ಯಾಲ್ರಿ ಬಂದಿರ್ತಾವ, ನಾವು ತಿಂಗಳ ತಿಂಗಳ ಬಂದ್ ತಕ್ಕೋದಿರ್ತೈತಿ. ನೀವೇನ್ ಪೆನ್ಷನ್ ಗಿನ್ಷನ್ ಅಂತ ಮಾತಾಡ್ತೀರ ಆಂಟಿ? ಸ್ವಲ್ಪ ನಿಮ್ ತಲೆ ಏನಾದ್ರ ಐತಿಲ್ರಿ ಆಂಟಿ? ನಾ ಏನ್ ಮುದುಕರ ಕಾಣಕತ್ತೀನನ್ರಿ ಆಂಟಿ ನಿಮಗ್ರಿ? ಯಪ್ಪ ತಮ್ಮ, ನನಗೇನು ಬರಂಗಿಲ್ಲ ಬಿಡಂಗಿಲ್ಲ, ಸುಮ್ಮ ಯಾಕೆ ನಂಗೆ ಬೈತಿ ನೀನು ಹೇಳ. ನಾನ ಬ್ಯಾಂಕಿನ ಚಾನಲ್ ಇನ್ನೊಬ್ಬರ ಕಡೆ ಬರ್ಸ್ಕೊಂಡ್ ಬಂದೀನಿ. ಹೆಬ್ಬೆಟ್ಟಪ್ಪ, ತಿಳ್ಕೊರಿ ನಂಗೆ, ಅರ್ಥ ಅರ್ಥ ಮಾಡ್ಕೋರಿ ನಂಗ. ಏನ್ ಬಿಡಂಟಿ, ನೀವು ಒಂದ್ ಹೇಳಿದ್ರೆ ಎರಡ್ ಅಂತೀರಿ.
ತಗೋ ಅಮ್ಮ ನೀನು ಇಪ್ಪತ್ತು ಸಾವಿರ.
ಯಪ್ಪ, ರೊಕ್ಕ ಅಂತ ಬಂದು ಇನ್ ಫ್ರಿಜ್ ತಂದ್ರ ಆತ್, ಮನ್ಯಾಗ ಜಾಮ್ ಜುಮ್ ಅಂತೇಳಿ ತಣ್ಣೀರ್ ಕುಡ್ಕೊಂತ ಇರೋದ್ ನೋಡ್. ಆದ್ರೂ ಮತ್ತ ಉಳಿತಾವನ ರೊಕ್ಕ, ಉಳಿದ್ರೆ ಏನ್ ತಗೊಳುನು? ನೋಡು ನೋಡು, ಏನಾರ ಯೋಚನೆ ಮಾಡಿದ್ರ ಆತ. ಒಂದ್ ಫಸ್ಟ್ ಫ್ರಿಜ್ ತಂದ್ರೆ ಸಾಕು. ಅದು ಸಿದ್ದರಾಮಯ್ಯ ನೋಡಪ್ಪ, ಒಳ್ಳೇದ್ ಮಾಡಿದ ನಮಗ. ಎರಡೆರಡು ಸಾವಿರ ರೂಪಾಯಿ ಹಾಕಿ ಪುಣ್ಯ ಬರ್ಲಿ ಅವನಿಗೆ. ಯಪ್ಪ, ಜಲ್ದಿ ಜಲ್ದಿ ಹೋಗ್ಬೇಕು, ಬಿಸಿಲು ಅಂತೂ ಭಾಳ ಐತಿ. ಮತ್ತೆ ವಾಪಸ್ ನನ್ನ ಮಕ್ಳು ನೀರು ಕೊಡಂತಂದು ಈ ಮೂಸು ನೋಡಂಗಿಲ್ಲ ನನಗೆ. ಹೆಂಗಾರ ಅಂದಾರ ಇರೋ ಅಕ್ಕ ಸಂಜೆ ಮುಂದೆ ಬರ್ತೀನಿ ಅಂತಾರ. ಪಟ ಪಟ ಫ್ರಿಜ್ಜಿನ ಅಂಗಡಿ ಹೋಗಿ ಚಂದ ದೊಡ್ಡ ಫ್ರಿಜ್ ತಂದ್ರ ಆತ.
ಹೇ ಪ್ರಿಯಾ, ಪ್ರಿಯಾ, ನಿಮ್ಮ ಅವ್ವ ಬಂದ್ ನೋಡ.
ಬೇ ಯವ್ವ, ರೊಕ್ಕ ತೊಗೊಂಬಂದೆ?
ಹೌದ್ ನೋಡ್ ಪಿಲ್ಯ, ತಗೊಂಬಂದೆ ರೊಕ್ಕ ಬ್ಯಾಂಕಿಗೆ ಹೋಗಿ.
ಬಾರಿ ಬಿಡ್ಬೇ, ಎಷ್ಟು ತೊಗೊಂಬಂದಿ?
ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಬಂದಿ ನೋಡ.
ಯವ್ವ ನನ್ನವ್ವ, ಇಪ್ಪತ್ತು ಸಾವಿರ ತೊಗೊಂಬಂದ್ಯಾ? ಭಾರಿ ಇದೆ ಬಿಡ. ಏನು ಬ್ಯಾಂಕ್ನಾಗ ಬ್ಯಾಂಕ್ ಅಕೌಂಟ್ ಎಲ್ಲ ರೊಕ್ಕ ಖಾಲಿ ಮಾಡಿ ಬಂದಂಗದಿ.
ಏನ್ ಕೇಳ್ತೀನಿ, ನಿಮ್ಮ ಅವ್ಗ ರೊಕ್ಕದ ಬೆಲೆ ಗೊತ್ತಿಲ್ಲ ಆಕಿಗೆ.
ಅಯ್ಯ, ಒಂದ್ ಎರಡ್ ಸಾವಿರ ರೂಪಾಯಿ ಅದಾವು.
ಬಾ ಇಟ್ಟು ಬಿಟ್ಟಿ, ಬಾ ಇಟ್ಟು ಬಂದೆ ಬಿಡಬೇನಿ ಅವನಿ.
ಅಲ್ಲ ದೇವ, ಸ್ವಲ್ಪ ಗೊತ್ತಾಗುತ್ತಲ್ಲ ನಿನಗೆ? ರೊಕ್ಕ ಅದಾವು ಅಂತ ಹೇಳಿ ಖರ್ಚು ಮಾಡೋದು ಹಂಗಿಲ್ಲ. ಮುಂದೆ ಬರ್ತಾವ ಅಂತ ನಿನ್ಗೆ ಹೇಳೇ ಹೇಳ್ತೀನಿ, ನನ್ನ ಮಾತು ಕೇಳೋ.
ಏನ್ ಬಿಡ್ರಿ, ಮುಂದೆ ಗಳಿಸಿಟ್ಟು ಏನ್ ಮಾಡೋದೈತಿ ಹೇಳಿ? ಈಗ ಹೋಗುದು, ತಿನ್ನುವುದು, ಜೀವನ ಏನಾರ ಮಾಡೋದು ನೋಡಿ ಜೀವನ. ಸುಮಾರು ಅಂತ ತಿನ್ನಕ್ ಹೋಗ್ಬೇಡ್ರ ನೀವು.
ಏನಾರ ಮಾಡ್ಕೋ.
ನಂಗೆ ಆಗ ಸುತ್ತ ಹತ್ತಿ ಬರೀ ಹಂಗಸುದ ಆಗತ್ತೆ ನೋಡ್. ಮತ್ ನಂಗೂ ಸಿಟ್ಟು ಬಂತಂದ್ರ. ಏ, ಗೊತ್ತಾರ ಆಗತ್ತಿಲ್ಲ ನಿನಗೆ? ಬರೇ ಮನೆ ಹೊರಗೆ ಕುಂತ್ಬಿಡ್ದಾನೆ, ಸ್ವಲ್ಪ ಓದ್ಕೋದು ಬರೆಯೋದು ಗೊತ್ತಿಲ್ಲ. ಎಕ್ಸಾಮ್ ಬರಾಕತ್ತು ಏನಂತೀನಿ ನಾನು? ಓದ್ಕೋದು ಬಿಡುದು ಏನು ಗೊತ್ತೇ ಇಲ್ಲ ನನ್ನ ಮಗಗ. ಅಲ್ಲಿ ನೋಡಲ್ಲ, ಶಾರಕನ ಮಗ ಎಷ್ಟು ಓದ್ಕೋತಾನ ಏನ್ ತರ ಅಂತೀನಿ. ನಿಂದು ಐತಿ, ಬರೇ ಹೊರಗೆ ಕುಂತ್ನ್ಯಾ, ಪಪ್ಪನ ಜೊತೆ ಮಾತಾಡಿ ಕುಂತ್ನ್ಯಾ ಅನ್ನೋದು ಬರೇ ಅದ ಆತ.
ಬೇ ಯವ್ವ, ನಾನು ಎಕ್ಸಾಮ್ ಇದ್ದಾಗ ನಾ ಓದ್ಕೋತೀನಿ ಬಿಡ, ನಂಗೆ ತಲೆ ತಿನ್ನಕ್ಕೆ ಹೋಗ್ಬೇಡಿ. ಹಾಂ ಮಗ ಹೇಳ. ಹಾಂ ಹಾಂ, ಮನ್ಯಾಗ ಅದೀನಿ. ಹಾಂ ಹಾಂ ಹೌದಾ, ಆಯ್ತು ಆಯ್ತು, ಬರ್ತೀನಿ ತಗೋ.
ಗೊತ್ತಾತು ಗೊತ್ತಾದ ಗೊತ್ತಾತ್ ನಿಮ್ಮ ಮನೆಗಿಲ್ಲ? ಹಾಂ ಹಾಂ, ಇನ್ನೊಂದು ಹತ್ತು ನಿಮಿಷನೇ ಬರ್ತೀನಿ. ಬೇಯವ್ವ, ನಮ್ಮ ಫ್ರೆಂಡ್ ಮನೆ ಕರಾಕತ್ತಲ್ಲ, ನಾವು ಹೋಗ್ತೀನಿ, ಅವನ ಜೊತೆ ಕುಂತು ಓದ್ತೀನಿ.
ಮತ್ತೆ ಆ ಕೆಲಸ ಮಾಡಪ್ಪ, ಹೋಗಿ ಓದ್ಕೋ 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 ಅಂದ್ರೆ ನಾನು ಮಾತು ಕೇಳಂಗಿಲ್ಲ. ನೀ ಫ್ರೆಂಡ್ಸ್ ಜೊತೆ ಕುಂತು ಓದ್ತಿ, ಹೋಗಲ್ಲೇ ಓದು. ನಿಮ್ಮಪ್ಪ ಹೊರಗಡೆ ಹೋಗ್ಯಾನ, ನಿಮ್ಮಪ್ಪ ಬಂದಿಂದ ಹೇಳ ಅವ್ವ ಫ್ರಿಜ್ ತರಕ್ ಹೋಗಳ ಇರಕ್ ಹೋಗ ಅಂತ ಹೇಳಿ.
ಆಯ್ತಾ, ಅಲ್ಲಿ ಸಿಗ್ತಾನವ, ಹೋಗುವಾಗ ಹೇಳಿ ಹೋಗಿರ್ತೀನಿ ನೋಡಿ.
ಇವ ಅಂತೂ ಹೋದ, ನನ್ನ ಬಾಂಡ ಸಿಕ್ಕು.
ಜಯವ್ವ.
ಹೇ ಬಂದ್ರ ನೀವು? ಹ್ಞೂ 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 ರೀ, ಬರ್ತೀನಿ ಅಂದ್ರೆ ಹೋಗುನಂತ.
ಆಯ್ತಾ ಬಾ. ಎಷ್ಟಕ್ಕ ತೊಗೊಂಬಂದಿ?
ಒಂದ್ ಇಪ್ಪತ್ತು ಸಾವಿರ ಇದ್ದೀವಿ ತಗೊಂಬಂದಿ ನೋಡಿ.
ಬ್ಯಾಂಕ್ ಏನಾರ ಖಾಲಿ ಇತ್ತನ್ರಿ, ರಶ್ ಇತ್ರಿ?
ಅಯ್ಯೋ ಏನ್ ಕೇಳ್ತೀಯವ್ವ, ತುಂಬ ತುಳುಕಾಗತ್ತೆ ಬ್ಯಾಂಕ್ ಅಂತರು, ಒಬ್ರು ಹಿಂದೆ ಒಬ್ರು ಯವ್ವ, ಎಷ್ಟು ಜನ ಅದಾರಂತ ಇಲ್ಲಿ, ರೊಕ್ಕ ತಕ್ಕೊಂಬರಕ್ಕೆ ಬೇಸರ ಬಿಡುತ್ತೆ ನೋಡು.
ಈಗ ಗೃಹಲಕ್ಷ್ಮಿ ಅಮೌಂಟ್ ಒಂದು ಬರ್ತಾವಲ್ರಿ, ಅದ್ರ ಸಂಬಂಧ ಮಂದಿ ಮುಟ್ಟಿ ಬಿದ್ದಿರ್ತಾರ, ಬ್ಯಾಂಕಿಂದ ಯಾವಾಗ ತಕೊಲ್ಲಿ ಅಂತ ಹೇಳಿ.
ಏ ಅದು ಕರೆ ಏನ್ರಿ ಯವ್ವ, ಚಂದ ಚಂದ ಬಿಡ ಫ್ರಿಜ್.
ಹ್ಞೂ ರೀ, ಮತ್ತೆ ನಿಮ್ಗೆ ಯಾವ ಚಲೋ ಅನ್ಸುತ್ತೆ ತಗೋರಿ.
ಯವ್ವ ನಂಗಂತೂ ಏನು ಗೊತ್ತಾಗಂಗಿಲ್ಲ, ನೀನ ಚಂದ ತಂದು ಚಲೋ ತಂದು ಕೊಡಿಸ್ ನನಗೆ.
ಅಯ್ಯ ನೋಡೋಣ ಬರ್ರಿ ಯಾವ್ದು ಚೆನ್ನಾಗೈತೆ ಅಂತ ಹೇಳಿ.
ಹೇಳಿ ಮೇಡಮ್, ನಿಮಗೆ ಏನಾಗಬೇಕಿತ್ತು? ಯಪ್ಪ ಒಂದ್ ಚಲೋ ತಂದು ಫ್ರಿಜ್ ನೋಡಪ್ಪ. ಹೌದಾ ಆಂಟಿ, ಯಾವ್ದು ಕಂಪ್ನಿ ಬೇಕಿತ್ತು ಆಂಟಿ ನಿಮಗೆ? ಏ ಆ ಕಂಪ್ನಿ ಈ ಕಂಪ್ನಿ ಅಂತ ಅಲ್ಲಪ್ಪ, ಚಂದ ತಾಯ್ಕೆ ಬರ್ಬೇಕು ನೋಡಪ್ಪ, ಆ ಕಂಪ್ನಿ ಕೊಡ ನನಗೆ. ಸಿಂಗಲ್ ಡೋರ್ ಅವ್ರ ಡಬಲ್ ಡೋರ್ ಬೇಕಾ ಆಂಟಿ ನಿಮಗೆ? ಏ ಏನ ಏನ ಏನೋ ಅದು ಏನಂತ ಅದಕ್ಕೆ ಯಾವ ಫ್ರಿಜ್ ಅದು? ಡಂಬು ಡಂಬು ಫ್ರಿಜ್?
ಏ ಹೇ ಅದಲ್ಲ ರೀ ಜಯವಾದ ಸರಿ, ಡಬಲ್ ಡೋರ್ ಫ್ರಿಜ್ ರೀ ಅದ.
ತುಂಬಾ ತಮಾಷೆ ಮಾತಾಡ್ತೀರಾ ಆಂಟಿ ನೀವು. ಆಯ್ತು ಆಯ್ತು ಆಂಟಿ, ತೋರಿಸ್ತೀನಿ ಬರ್ರಿ. ನೋಡ್ರಿ ಆಂಟಿ, ಇದು ಡಬಲ್ ಡೋರ್ ಫ್ರಿಜ್ ಐತ್ರಿ. ಆ, ಇದು ಹತ್ತು ವರ್ಷ ವಾರಂಟಿ ಬರುತ್ತೆ ನಿಮ್ಗೆ, ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ ರೀ. ಈಗ ಏನಾದರೂ ಹತ್ತು ವರ್ಷದಾಗ ಏನಾದರೂ ರಿಪೇರಿ ಗಿಪೇರಿ ಇತ್ತಪ್ಪ ಅಂತಂದ್ರೆ ನೀವು ನಮಗೆ ಫೋನ್ ನಂಬರ್ ಕೊಟ್ಟಿರ್ತೀರಿ. ಆ ಫೋನಿಗೆ ಕಾಲ್ ಮಾಡಿದ್ರೆ ನಿಮ್ಮ ಏನಪ್ಪ ಅಂತಂದ್ರೆ ಪ್ರಾಬ್ಲಮ್ ಏನಂದ್ರೆ ನಾವು ರಿಜಿಸ್ಟರ್ ಮಾಡ್ಕೋತೀವಿ ರೀ. ಆಮೇಲೆ ಕಂಪ್ಲೀಟ್ ರಿಜಿಸ್ಟರ್ ಮಾಡ್ಕೊಂಡಿಂದ ನಿಮ್ಗೆ ಅವರು ಸರ್ವಿಸ್ ಕೊಡಕ್ಕೆ ಬರ್ತಾರೆ. ಒಂದು ಒಂದು ಎರಡು ಮೂರು ದಿನ ಡಿಲೇ ಆಗ್ಬೋದು ರೀ, ಬಟ್ ಅವರು ನಿಮ್ಗೆ ಸರ್ವಿಸ್ ಕೊಡಕ್ಕೆ ಬರ್ತಾರೆ. ಮತ್ತು ವಾಪಸ್ ಸ್ವಲ್ಪ ಏನಪ್ಪ ಅಂತಂದ್ರೆ ಇದು ಫ್ರಿಜ್ ಒಂದು ತಾಸಾಗಿಂದ ಆನ್ ಮಾಡಬೇಕಾಗುತ್ತೆ ನೀವು, ಯಾಕಂದ್ರೆ ಅದು ಹೊಸದಿರ್ತಲ್ಲ ರೀ ಆಂಟಿ, ಒಂದು ತಾಸು ಬಿಟ್ಟು ಆನ್ ಮಾಡಬೇಕು. ಇದೆಲ್ಲ ನಾವು ನಿಮ್ಗೆ ಅಲ್ಲಿ ನಿಮ್ಮ ಮನೆ ತನಕ ತಂದು ಕೊಡ್ತೀವಿ ರೀ. ಆ್ಯಕ್ಚುಲಿ ಅದನ್ನು ಅದ್ರ ಚಾರ್ಜಸ್ ಅಂತ ಕೊಟ್ ಕೊಡಬೇಕಾಗುತ್ತೆ, ಯಾಕಂದ್ರೆ ಆಟೋ ಚಾರ್ಜಸ್ ನಾವು ಇರಲ್ಲ ರೀ. ನಮ್ಮ ಅಂಗಡಿ ವತಿಯಿಂದ ಯಾರಾದರೂ ಆಟೋ ಚಾಲಕ ಇರ್ತಾರೆ, ಅವರಿಗೆ ನೀವು ಚಾರ್ಜಸ್ ಎಲ್ಲ ಪೇ ಮಾಡಬೇಕಾಗುತ್ತೆ ರೀ. ಎಷ್ಟು ನಾಲ್ಕುನೂರು ಮುನ್ನೂರು ನಿಮ್ಮ ಮನೆಯಲ್ಲೈತಿ ಅಲ್ಲಿ ಡಿಪೆಂಡೆನ್ಸಿ ಇರುತ್ತೆ. ನಿಮ್ಮ ಮನೆ ತನಕ ಬಿಟ್ಟು ಕಾಸು ನಿಮ್ಮ ಮನೆ ನಿಮ್ಮ ಮನೆಯಲ್ಲೇ ಬಂದು ಏನು ಮಾಡ್ತೀವಪ್ಪ ಅಂದ್ರೆ ಇನ್ಸ್ಟಾಲ್ಮೆಂಟ್ ಮಾಡಿ ಬರ್ತೀವಿ ನಾವು.
ಹಾಂ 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 ಹೌದಾಪ್ಪ. ಹೌದನಪ್ಪ, ಎಷ್ಟು ರೊಕ್ಕಪ್ಪ ಇದಕ್ಕೆ?
ಆಂಟಿ ಇದಕ್ಕೆ ಹದಿನೈದು ಸಾವಿರ ಐತಿ ನೋಡ್ರಿ. ಏ ಫ್ರಿಜ್ಜಿಗೆ ಹದಿನೈದು ಸಾವಿರ ಅಂದ್ರೆ ಹೆಂಗಪ್ಪ, ಸ್ವಲ್ಪ ಕಮ್ಮಿ ಮಾಡ.
ಹೌದಪ್ಪ, ಕಮ್ಮಿ. ಯಾಕಂದ್ರೆ ನಿಮಗೆ ಆಫರ್ ಕೊಡಬೇಕಲ್ಲ ಆಂಟಿ, ನಾಲ್ಕು ಸಾವಿರ ಆಫರ್ ಆಗ್ತಾ ಇದೆ.
ಏನ್ ಬಿಡಪ್ಪ, ಏನ್ ಬರೇ ಇಲ್ಲಾರ್ದಷ್ಟ ಬರ್ಬಿಡ್ತಿಲ್ಲ.
ಇಲ್ಲಿಲ್ಲ ಆಂಟಿ, ಹಾಗೇನು ಮಾಡ್ಲಿಕ್ಕೆ ಆಗಲ್ಲ ಇಲ್ಲಿ.
ನೋಡಪ್ಪ, ಒಂದು ಹದಿನೇಳರ ಮಾಡ.
ಓಕೆ ಆಂಟಿ, ಸರ್ನ ಕೇಳಿ ಹೇಳ್ತೇನೆ.
ಏನಾತಪ್ಪ, ಏನ ಏನು ಫ್ರಿಜ್ ತೊಗೊಳಕತ್ತೀರ ಅನ್ನೋದು?
ಹಾಂ ಸರ್, ಅದು ಸೈಡ್ ಹತ್ರ ಮೂರನೇದಲ್ಲಿ ಇದೆ ಅಲ್ಲ ಸರ್, ಅದು ಅವ್ರು ತಗೋತಾರಂತೆ ಸರ್. ಅದಕ್ಕೆ ಹದಿನೆಂಟು ಸಾವಿರ ಇದೆ ಸರ್, ಬಟ್ ಅವರು ಹದಿನೇಳು ಸಾವಿರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸರ್ ನಾವು ಒಂದ್ಸಲ ಕೇಳಿ ಅಂತ ಹೇಳಿ ಸರ್.
ಏ ಅಷ್ಟೆಲ್ಲ ಕಮ್ಮಿ ರೇಟ್ದಾಗ ಬರಂಗಿಲ್ಲ ರೀ ಮೇಡಮ್ ರೇ. ಬೇಕಾದ್ರೆ ನೀವು ಬೇರೆ ಅಂಗಡಿ ಹೋಗಿ ನೋಡ್ರಿ, ಕಂಪೇರ್ ಮಾಡ್ರಿ, ಅವಾಗ ಬೇಕಾದ್ರೆ ಫ್ರಿಜ್ ತೊಗೊಂಡು ಹೋಗ್ರಿ, ನಾವು ಇಲ್ಲ ಅನ್ನಂಗಿಲ್ಲ.
ಏ ಬರ್ದ್ ಕೊಡ್ರಿ ಸರ್.
ಇಲ್ಲ ಇಲ್ಲ ಮೇಡಮ್, ಆ ರೀತಿ ಎಲ್ಲ ಕೊಡೋಕ್ಕಾಗಂಗಿಲ್ಲ. ಹದಿನೇಳು ಸಾವಿರದ ಐದುನೂರು ಕೊಡಿ, ಇಲ್ಲ ಅಂದ್ರೆ.
ಅಯ್ಯೋ ಮತ್ತೆ ಐದ್ನೂರು ರೂಪಾಯಿ ಚಾರ್ಜ್ ಅಂತಾರಲ್ಲ ಅವ್ರು.
ಹಾಂ ಹೌದು, ಮತ್ತೆ ಅದು ನಿಮ್ಮ ಮನೆ ಮೇಲೆ ಡಿಪೆಂಡ್ ಆಗಿರ್ತಲ್ವ. ನಿಮ್ಮ ಮನೆಯಲ್ಲಿದೆ, ಸೊ ದೂರ ಇದ್ದರೆ ಜಾಸ್ತಿ ತಗೋತಾರೆ, ಕ- ಇಲ್ಲ ಅಂದರೆ ಕಮ್ಮಿ ತಗೋತಾರೆ.
ಏ, ಹಂಗ ಮಾಡ್ಬೇಡ್ರಿ ಸರ, ನೋಡ್ಕೊ ತಗೋರಲ್ಲ.
ಆಯ್ತು ಆಯ್ತು, ಹದಿನೆಂಟು ಸಾವಿರಕ್ಕಿಂತ ಹದಿನೇಳು ಸಾವಿರ ಕೊಡಿ ಆಯಿತಾ?
ಏ ಚಲೋ ಆತಾಡ್ರಿ.
ಹಾಂ ಹಾಂ ಗಾಡಿ ಬಾಡಿಗೆ ಮತ್ತೆ ನಿಮ್ಮದೇ, ಮತ್ತೆ ಸುಮ್ಮನೆ ಗಾಡಿ ಬಾಡಿಗೆ ನಮಗೆ ಹಾಕಬೇಡಿ.
ಆಯ್ತಾಡ್ರಿ ಆಯ್ತಾಡ್ರಿ, ನಾ ತಗೊಂಡ್ ಹೋಗ್ತೀನಿ.
ಹಾಂ ಹಾಂ ಓಕೆ. ಇನ್ಸ್ಟಾಲೇಷನ್ಗೆ ಅವ್ರು ಬರ್ತಾರೆ, ಒಂದು ಎರಡು ಮೂರು ದಿನ ಟೈಮ್ ಹಿಡಿಯುತ್ತೆ ಅಷ್ಟೇ. ಬಟ್ ಇವತ್ತು ನೀವು ಎಲ್ಲ ಹೇಳಿದೆಯಲ್ಲ, ಒಂದು ತಾಸು ಬಿಟ್ಟು ಫ್ರಿಜ್ ಆನ್ ಮಾಡಬೇಕಂತ.
ಹಾಂ ಸರ್, ಹೇಳಿದ್ದೀನಿ ಅವರಿಗೆ.
ಹಾಂ, ಓಕೆ ಓಕೆ, that's okay.
Madam ಅವ್ರು ಅಲ್ಲಿ ಪೇ ಮಾಡಿ ಬರ್ರಿ, ನಾವು ಫ್ರಿಜ್ ತೊಗೊಂಬರ್ತೀವಿ. ನಿಮ್ಮ ಮನೆ ಎಲ್ಲದಂತ ಹೇಳ್ರಿ.
ನಾಲ್ಕನೇ ಕ್ರಾಸ್ ಅಪ್ಪ.
ಹೌದ್ರಿ? ಹಾಂ, ನಾಲ್ಕನೇ ಕ್ರಾಸ್ ಅಂದ್ರೆ ನಾಲ್ಕುನೂರು ರೂಪಾಯಿ ಆಗುತ್ತೆ ನೋಡ್ರಿ.
ಆಯ್ತಾಳಪ್ಪ.
ಆಯ್ತು ಆಯ್ತು ಆಂಟಿ, ನಾ ತೊಗೊಂಬರ್ತೀವಿ, ನೀವು ಹೋಗ್ರಿ. ಕೆಳಗಡೆ ಹೆಸರು ಅಡ್ರೆಸ್ ಎಲ್ಲ ಬರ್ದು ಇಟ್ರಿ, ಬಿಲ್ ಅವ್ರು ಮಾಡಿರ್ತಾರ, ಬಿಲ್ ತೊಗೊಂಡ್ ಬರ್ತೀವಿ ನಾವು.
ಆಯ್ತಾತಮ್ಮ, ಬಾಬಾ.
ಹೋಗೋಣ ಜಯಕರ?
ಏ ನಡ್ರಿ ನಡ್ರಿ ಹೋಗೋಣ.
ಏ ಭಾರಿ ಸಸ್ಯದಾಗ ಸಿಕ್ಬಿಡ್ರಿ ಫ್ರಿಜ್ ನಿಮ್ಗೆ.
ಏ ಅದು ಕರೆನ ಬಿಡ್ರಿ, ಚಲೋ ಕಂಪ್ನಿನ ಐತಿ.
ಫ್ರಿಜ್ ಬಂದು ಇಲ್ಲಿ ಇನ್ಸ್ಟಾಲ್ ಮಾಡ್ಬಿಡ್ತೀರಲ್ಲ?
ಹ್ಞೂ, ಹೆಂಗ ಜಾಗ ಖಾಲಿ ಐತಲ್ಲ, ಇಲ್ಲೇ ಇಡಿಸು ಅಂತ ಅದೀವಿ. ಏನ್ ಬಿಡ ಇರಾಕ ಸುಮ್ಮ ಹಂಗ ಅಲ್ಲೇ ಮಾಡಿದಪ್ಪ ಜಾಗ ಇಲ್ಲ, ಅದ ತಟಕ ಐತದ ಅಡಿಗೆ ರೂಮ್.
ಏ ಹೌದು ಬಿಡ್ರಿ, ಮತ್ತೆ ಸಾಂದ್ ಆಗತ್ತೆ, ಮತ್ತೆ ನಿಮಗೂ ಅಡಿಗೆ ಮಾಡಕ ಹಂಗಲ್ಲ. ಇಲ್ಲೇ ಇರ್ಲಿ ಬಿಡಿ, ಇಲ್ಲ ಚಲೋ ಐತಿ.
ಇಲ್ಲೆಲ್ಲ ಲೈಟ್ ಎಲ್ಲ ಬಂದೋಬಸ್ತ್ ಐತೆ. ನಮಗೂ ಏನಾರ ಆಗ್ಲಿ ನಡೆದಿತ್ತು. ಒಂದ್ ಸಣ್ಣ ಸಣ್ಣ ಐಟಮ್ ಎಲ್ಲ ತಂದು ಫ್ರಿಜ್ನಾಗ ಇಡಾಕ ಬರ್ತಾವ, ತಣ್ಣಗಿರ್ತಾವ.
ಏ ಅದು ಕರೆ ಬಿಡ್ರಿ. ಇವ ಎಷ್ಟೊತ್ತ ಬರವಲ್ಲ ಬಿಡ್ರಿ, ನಾನು ನಾಳೆ ಬಂದು ನೋಡ್ತೀನಿ ತಗೋರಿ ಫ್ರಿಜ್ ಹೆಂಗಂದ್ರೆ ನಾಳೆ ಓಪನ್ ಮಾಡೋಣಂತ.
ಏ ಆಯ್ತಾಯ್ತು, thanks ರೀ ಬಂದದಕ್ಕ.
ಏ ಇರ್ಲಿ ಬಿಡ್ರಿ, ಮನೆ ಮಗದವ್ರು ಮತ್ತೆ ಏನು ಮಾಡಕ್ ಆಗಂಗಿಲ್ಲ, ಬರ್ತೀವಿ.
ಆಯ್ತಾಯ್ತು.
ಬರ್ತೀನಿ ರೀ ಆಂಟಿ. ಇಲ್ಲಿ ಇಡು ಆಂಟಿ.
ಇಟ್ಬಿಡ್ತಮ್ಮ, ಗೋಡೆ ಸ್ವಲ್ಪ ಹಿಂದೆ ಸರ್ಸಿ ಇಟ್ಬಿಡ್ರಿ ಅಲ್ಲಿ.
ಆಯ್ತಾಳ್ರಿ, ಆಯ್ತು ಆಯ್ತು, ನಾವು ಬರ್ತೀವಿ. ಮತ್ತೆ ಇನ್ಸ್ಟಾಲ್ ಮಾಡಿ ನೋಡು.
ಆಯ್ತಾಳಪ್ಪ, ಚಾರ್ಜಸ್ ನಾನು ಅದೇ ಕೊಟ್ಟು ಬಂದಿದ್ದೆ ಆಟೋದ.
ಹಾಂ ಹಾಂ ರೀ ಆಂಟ್ರಿ, ಹೇಳಾರಿ, ಅಲ್ಲೇ ಕೊಟ್ಟಾರ ಅಂತ ಹೇಳಾರ ತಗೋರಿ.
ಆಯ್ತಾತಮ್ಮ. ಏನಪ್ಪ ಫ್ರಿಜ್ಜಿನ ಸಾಮಾನು ನಂಗಂತೂ ಖುಷಿ ಆಗ್ಬಿಡುತ್ತೆ. ಫ್ರಿಜ್ ಇಲ್ಲ ಫ್ರಿಜ್ ಇಲ್ಲ ಅನ್ನಂಗಿಲ್ಲ, ಫ್ರಿಜ್ ಬಂತ ಇನ್ನಾಗಿಂತ ನೋಡ ನನ್ನ ಗಂಡ ನನ್ನ ಮಗ ಮಾಡ ನಾಲ್ಕು ದಿನ ಅಡಿಗೆ ಒಮ್ಮೆ ಮಾಡಿ ಇಟ್ಬಿಡ್ತೀನಿ, ಫ್ರಿಜ್ ಮುಂದೆ ಕುಂತ್ ಬಿಡ್ತೀನಿ ದಿನ ಒಂದ್ಸಲ. ಅವ್ರು ಮಾಡ್
ಬೇ ಯವ್ವ, ಚಂದ ಐತಲ್ಲ ಫ್ರಿಜ್.
ನೋಡ ಮಗನ, ಫ್ರಿಜ್ ಚಲೋ ಐತಲ್ಲ?
ಏ ಬಾರಿ ಐತ್ ಬಿಡ್ಬೆ.
ಏ ಹೇ ತಮ್ಮ, ಕಣ್ ಬಿಡ್ಬೇಡ, ಈಗ ತಗೊಂಬಂದಿನಿ.
ಆಯ್ತಾ ಬೇ, ಏನಾರ ಒಂದು ಜ್ಯೂಸ್ ಮಾಡ ಕುಡಿನಂತ.
ಕಪಾಳ ಗಡ್ಡೆ ಬಿಡಿತಾವ ಜ್ಯೂಸ್ ಪೌಸ್ ಮಾಡಂದ್ರ.
ಬಾರಿ ಬಿಡ್ಬೇ ಯವ್ವ, ನೀ ಅಂತೂ ಈಗ ನಮ್ಮ ಜೊತೆ ಮಾತಾಡಂಗಿಲ್ಲ ಬಿಡ.
ಏನ್ರಿ ಫ್ರಿಜ್ ತಗೊಂಡ್ಬಿಟ್ಟಿರ?
ಹ್ಞೂ ರೀ, ಮತ್ತ ಮನ್ಯಾಗ ಫ್ರಿಜ್ ಅಂತ ಇರ್ಬೇಕಲ್ಲ, ಅದಕ್ಕೆ ತಗೊಂಬಂದಿನಿ ನೋಡು.
ಆಂಟಿ ಆಂಟಿ, ಇದೊಂದು ಸ್ವಲ್ಪ ಸೊಪ್ಪಿನ ಪಲ್ಯ ಐತ್ರಿ, ಫ್ರಿಜ್ನಾಗ ಇಡ್ತೀರಿ? ಇರವಂಟಿ ಅಂತ್ರಿ, ನಿಮ್ಮ ಮನ್ಯಾಗ ಫ್ರಿಜ್ ತಂದಾರ ಅಂತ್ರಿ, ಅದಕ್ಕೆ ಮತ್ತೆ ಕೆಟ್ಟ ಹೋಗುತ್ತಂತ್ರಿ, ಫ್ರಿಜ್ನಾಗ ಇಡ್ತೀರಿ ಆಂಟಿ?
ಹಾ ಹಾ ಕೊಡು ಕೊಡು, ಇಡ್ತೀನಿ ತಗೋ. ಅದ್ ಸಮಾಧಾನ ಮಾಡಿ ಆರಾಮಾಗಿರ್ರಿ, ತಗೊಂಬರ್ರಿ, ನಮ್ಮ ಮನ್ಯಾಗ ನಾ ಇಡ್ತೀನಿ. ಕೆಟ್ಟೇನು ಹಂಗೆ ತಗೋ, ತಗೊಂಬರ್ರಿ ತಗೊಂಬರ್ರಿ.
ಚಂದಂಗೆ ಇಡ್ರಿ ಆಂಟಿ ರೀ, thanks ರೀ. ಆಂಟಿ, ಮಮ್ಮಿ ಇದೇನೋ ಐತಿ ಫ್ರಿಜ್ನಾಗ ಇಡ ಅಂತಂದ್ರ ನೋಡ್ರಿ ಆಂಟಿ. ಆ ಆ ಇರವಂಟಿ ಅದಾರಂತ್ರಿ, ಏನದ ಪ ಫ್ರಿಜ್ ತಂದಿರಂತ್ರಿ ನೀವು ಹೊಸಾದ್ರಿ ಮಮ್ಮಿ ಅಂದ್ರಿ, ಅದಕ್ಕೆ ಇದನ್ನ ಇಟ್ಟು ಬಾ ಅಂತ ಕೊಟ್ಟಾರ್ರಿ, ಇಟ್ರಿ ಸ್ವಲ್ಪ.
ತಾ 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 ಸುಧಾ, ಇಡ್ತೀನಿ ತಾ.
ಆಂಟಿ ಆಂಟಿ ನೂಡಲ್ಸ್ ಅಂತ ಫ್ರಿಜ್ದಾಗ ಇಟ್ಬಿಡ್ರಿ.
ಹಾ ಹಾ ತಾ ತಾ ಶಶಾಂಕ್ ತಾತ.
ಚಲೋ ತಂಗ್ರಿ ಆಂಟ್ರಿ, ಮತ್ತೆ ಮುರಿದ್ಗಿತ್ತೀರಿ ಅದನ್ನ.
ಹೇ ಹೇ ಇಲ್ಲಾಳೋ, ನಂಬಿಕೆ ಇಡ, ನಾ ಯಾಕೆ ಮುರಿಲ್ಲ ಅದನ್ನ?
ಮತ್ತು ಪೀಸ್ ಗೀಸ್ ಆಗ್ಬಿಟ್ಟ ನೋಡ್ರಿ ಅವು.
ಹೇ ಹೇ ಜಯವ್ವ, ಇದೊಂದೆರಡು ಹೂವು ಇಡ ಫ್ರಿಜ್ದಾಗ, ಚಂದ ಇರ್ತಾವ.
ಏನ್ರೀಪ್ಪ, ನಾ ಫ್ರಿಜ್ ಅನ್ನೋದು ಊರ್ ಮಂದಿಗೆಲ್ಲ ಹೇಳ್ಕೊತ ಬಂದಿದ್ದೇನೆ. ಎಲ್ಲಾರು ಬಂದು ಸಾದ ಇಟ್ಕೋರಿ, ಇದು ಇಟ್ಕೋರಿ, ಇದು ಇಟ್ಕೋರಿ, ಸಾಕಾಗ್ಬಿಡತ್ ನೋಡ್ ನಂಗಂತೂ.
ಅಯ್ಯ, ಮತ್ತೆ ಫ್ರಿಜ್ ತಂದಿರಿ, ಮತ್ತೆ ಊರಾಗ ಸೌಕರ್ಯ ಆಗ್ಯಾರ, ಮತ್ತೆ ಫ್ರಿಜ್ ಏನು ಮತ್ತೆ ವಾಪಸ್ ಅವ್ರ ಪಾಪ ಅವರಿಗೆಲ್ಲ ಸಹಾಯ ಮಾಡ್ಬೇಕ್ರಿ ನೀವು. ಅಯ್ಯ, ಅವ್ರಿಗೆ ತಂದು ಕೊಟ್ರು, ಅದು ತಂದು ಕೊಟ್ರು ಹೇಳೋದಿರಂಗಿಲ್ರಿ. ಮತ್ತೆ ಫ್ರಿಜ್ ತಂದಿರಿಲ್ಲ, ಮತ್ತೆ ಫ್ರಿಜ್ ತಂದಿರ ಅಂದ್ಮ್ಯಾಗ ಮತ್ತೆ ನಮಗೂ ಸ್ವಲ್ಪ ಹೆಲ್ಪ್ ಮಾಡ್ಬೇಕಪ್ಪ. ಆಜು ಬಾಜುಕಿದ್ದವ್ರು ಸ್ವಲ್ಪ ಸಾಮಾನು ನಾವೇನು ಭಾಳ ಏನು ಕೊಡಂಗಿಲ್ಲ, ಒಂದೊಂದು ತಂದು ಕೊಟ್ಟಿರ್ತೀವಿ ಅಷ್ಟೇ. ನಿಮ್ದರ ಡಬಲ್ ಡಬಲ್ ಫ್ರಿಜ್ ಅದಕ್ಕೆ ತೊಗೊಂಡಿ ನಾನು ನಿಮ್ಗೆ, ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಅದಕ್ಕೆ ತಗೋ ಅಂತಂದೆ ನಾನು.
ಯವ್ವ, ಹೆಲ್ಪ್ ಆಗತ್ತಂತ ಏನ್ ಹೆಲ್ಪ್ ಆಗತ್ತೆ ಹೇಳು? ಬರೀ ಅವ್ರ ಸಾಮಾನು ಇಟ್ಕೊಂಡು ಕುಂದ್ರದಾಗೈತೆ. ನಂದರ ಸಾಮಾನು ಇಡ್ಬೇಕಂದ್ರೆ ಅಲ್ಲಿ ಒಂದ್ ಜಾಗನೂ ಸಿಗವಲ್ ಗೊತ್ತನ. ಬರೀ ಅವ್ರು ಇದು ಅನ್ಕೊಟ್ರು, ಅದು ಅನ್ಕೊಟ್ರು, ನಂದರ ಎಲ್ಲಿ ಇಡ್ಲಿ ಅನ್ನ? ನೀವು ಹೂವ ಅನ್ಕೊಟ್ಟಿ, ಅದನ್ನ ಎಲ್ಲಿ ಇಡ್ಲಿ? ನಾ ಜಾಗ ಬೇಕಲ್ಲ ನಂಗೆ ಇಡಾಕ.
ಅಲ್ರಿ ಅಕ್ರ, ಅಲ್ಲೆಲ್ಲ ಸಾಡಿ ತುರ್ಕಿಟ್ಬಿಟ್ಟು ಆತ್ರಿ.
ಆಯ್ತು ಬಿಡವ ಮರೆ, ನೀ ಹಿಂಗ ಅಂತ ಅಂತ ತಾತ ಇಟ್ಟು ತಂದೆಲ್ಲ ಇಟ್ಬಿಡ್ತೀನಿ.
ಹ್ಞೂ ಹ್ಞೂ ಆಯ್ತು ಆಯ್ತು, ನಾ ಬರ್ತೀನಿ ರೀ.
ಬಂದೆ ಸರ, ಬಾ ಬಾ.
ಹ್ಞೂ ರೀ, ಹೊಸ ಫ್ರಿಜ್ ತೊಗೊಂಬಂದಿರಂತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಬಂದೆ ನೋಡ್ರಿ.
ಹೇ ಹೇ ಬಾ ಬಾ, ಇಲ್ಲ ಐತ್ ಡಬಲ್ ಡಬಲ್ ಡೋರ್ ಫ್ರಿಜ್.
ಏ ಭಾರಿ ಐತ್ ಬಿಡ್ರಿ ಡಬಲ್ ಡೋರ್ ಫ್ರಿಜ್ ಆದ್ರೆ. ಒಂದು ನಿಮಿಷ ನಿಂದ್ರಿ, ನಂದು ಸ್ವಲ್ಪ ಸಾಮಾನು ತೊಗೊಂಬರ್ತೀನಿ ರೀ.
ಹಾ ಹಾ ತಗೊಂಬರ್ರಿ, ಮತ್ತೆ ಜಾಗ ಇಲ್ಲದ ಮತ್ತೆ ವಾಪಸ್ ಅಲ್ಲಿ ಅದ್ರೊಳಗೆ ಇಡಾಕರ.
ಹೇ ಅಲ್ಲೆಲ್ಲ ತುರ್ಕು ನಿಂದರ್ರಿ, ಜಾಗ ಇರ್ತಾವ, ಜಾಗ ಮಾಡೋಣ ಅಂತ ನಿಂದ್ರ ಬರ್ತೀನಿ ನಾನು, ಏನೋ ತೊಗೊಂಬರ್ತೀನಿ.
ಹಾ ಹಾ ಆಯ್ತಾಳ್ರಿ.
ಏನ ಜಯವ, ಮಗ ಸಪ್ ಮಾಡ್ಬಿಟ್ಟಿಲ್ಲ.
ಹೋಗ್ರಿ ಹೋಗು. ಏನ್ ಖುಷಿಯಾಗಿರೋದು, ಫ್ರಿಜ್ ತರ್ಬೇಕು ತರ್ಬೇಕಂತಿತ್ತು, ಬಟ್ ಫ್ರಿಜ್ ತಂದೆ ಇವ್ರು ಅದು ಇಡೋದು ಇದು ಇಡೋದು ಆತ್. ನಮ್ಮ ಸಾಮಾನು ಇಡಾಕ ಜಾಗನ ಕೊಡವಲ್ರು. ನಂದು ಒಂದರ ಇಟ್ಟಿದಾನೆ ಏನು ಇಲ್ಲ. ಬಂದಾಗಿಂತ ಬರೀ ಮಂದಿದ ಹಿಡ್ಕೊಂಡು ಬಂದೀನಿ. ಎದಕ್ಕಾರ ಫ್ರಿಜ್ ತಗೊಂಬಂದಂಗ ಆಗ್ಬಿಡತ್ ಬಿಡ್ರಿ.
ಅಲ್ಲ ಜಯವ, ಹೇಳಿ ನಾನು ಹೇಳಿದ ಬೇಡ ಫ್ರಿಜ್ ಬೇಡ, ಸುಮ್ಮನೆ ಯಾಕೆ ಫ್ರಿಜ್ ತರ್ತಿ? ಕೇಳಿ ನನ್ನ ಮಾತು.
ಹೌದು ಬಿಡ್ರಿ.
ಅಲ್ಲ, ಹಂಗಲ್ಲ, ನಾನು ನಿಂಗೆ ಏನೂ ಇಲ್ಲ, ನೂರು ಸಲ ಹೇಳಿನಲ್ಲ, ನೀನು ನೂರು ಸಲ ಹೇಳಿದ್ರೆ ಒಮ್ಮೆ ಯೋಚನೆ ಮಾಡ್ಬೇಕು.
ತಪ್ಪು ಮಾಡ್ಬಿಟ್ನೆ ನೋಡ್ರಿ. ಈಗ ನಾ ಏನ್ ಮಾಡ್ಬೇಕಂತ ಗೊತ್ತಾಗವಲ್ಲ ನನಗೆ.
ಏನ್ ಮಾಡ್ಬೇಕು ಗೊತ್ತಾಗಿಲ್ಲ. ದಿನ ಒಂದು ನಾಲ್ಕು ಜನ ಮಾತ್ರ ಅವರೆಲ್ಲ ಸಾಮಾನು ಹಿಡ್ಕೊಂಡು ಕುಂದ್ರು.
ಯವ್ವ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿಪ್ಪ.
ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಇದನ್ನು ಫ್ರಿಜ್ ಮಾಡ್ಬಿಡ.
ಅಲ್ರಿ, ಅದು ಎಷ್ಟು ತಗೋತ ಯಾರಿಗ್ ಗೊತ್ತ?
ಇವ್ರು ಎಷ್ಟು ತಗೊಳಕ ಸುಮ್ಮನೆ ಯಾಕೆ ಮಂದಿ ಸಾಮಾನು ಹಿಡ್ಕೊಂಡು ಕುಂದಿ ಕುಂದಿರ್ತಿ?
ಅದು ಕರೆನ ಬಿಡ್ರಿ.
ನೋಡ್ ಜಯವ್ವ, ನಿಂಗೆ ಫ್ರಿಜ್ ತರಕ್ ಬೇಡ ಅನ್ನಂಗಿಲ್ಲ ನಾ, ಅವ್ರದ್ದು ಇಟ್ಕೊಳಕ್ ಬೇಡ ಅನ್ನಂಗಿಲ್ಲ, ಹುಯ್ ಅಂತ ತಂದು ಬಿಟ್ಟಿರ್ತಾರ ಅವ್ರು. ಹೌದು ಬಯ್ಯವ್ವ, ಸುಮ್ಮ ಮಂದಿದ್ ನಾವು ಇಟ್ಕೊಂಡು ಅವ್ರ ಕಡೆ ಯಾಕೆ ಅನಿಸ್ಕೋಬೇಕು? ತಗೊಲಾರ್ದು ಮಾಡ್ಲಾರ್ದ ತಪ್ಪಿಗೆ ಯಾವುದಿಲ್ಲ.
ಹೌದ್ ಬಿಡಪ್ಪ, ನಂಗೂ ಫ್ರಿಜ್ ತುಂಬಾ ತಗೊಂಡಂಗ ಆಗ್ಬಿಟ್ಟೈತಿ.
ನೋಡ್ ಜಯವ್ವ, ಈಗಂತೂ ಏನು ಮಾಡಕ್ ಆಗಂಗಿಲ್ಲ. ನಾ ಏನು ಹೇಳ್ತೀನಪ್ಪ ಅಂತಂದ್ರೆ, ಸುಮ್ಮ ನೀನು ಫ್ರಿಜ್ ಅವ್ರು ಇಟ್ಕೋ, ಬೇಡ ಅನ್ನಂಗಿಲ್ಲ, ಸ್ವಲ್ಪ ಸ್ವಲ್ಪ ಕೊಡ್ರಿ ಅಂತ ಹೇಳಿ.
ಬೇಡ ಬೇಡ್ರಿಪ್ಪ, ಫ್ರಿಜ್ ಹೆಂಗಾರ ಬಿಟ್ಟು ಮಾಡ್ಬಿಡ ಸುಮ್ಮ. ಯಾಕೆ ಬೇಕಾಗಿತ್ತು ನಂಗೆ ಫ್ರಿಜ್ ಸವಾಸ? ತಗೊಂಡ್ ಮೂರು ತಿಂಗಳಾಗಿಲ್ಲ, ಇವ್ರ ಕಿರಿಕಿರಿ ಸ್ಟಾರ್ಟ್ ಆಗ್ಬಿಡ್ತು ನನಗೆ.
ಯವ್ವ, ಮಾಡ್ತೀನಿ ಅಂದ್ರೆ ಭಾಳ ಹೋಗಲ್ಲ, ಹದಿನೈದು ರೂಪಾಯಿ ಅಷ್ಟೇ ಹೋಗುತ್ತದ, ಸುಮ್ಮ ಯಾಕೆ ಮಾಡ್ತಿ?
ಇರ್ಲಿ ಬಿಡ್ರಿಪ್ಪ, ನನಗೆ ಎಷ್ಟು ರೊಕ್ಕದ ಟೆನ್ಷನ್ ಇಲ್ಲ. ಇವ್ರದ್ದು ಅನಿಸ್ಕೊಂಡ್ ಅನಿಸ್ಕೊಂಡ್ ನಂಗೂ ಸಾಕಾಗೈತಿ. ಪಾಪ, ಅದ್ ನಾವು ಇಟ್ಕೋತೀವ, ಅದಕ್ಕೆ ಅವ್ರಿಗೆ ಬೆಲೆನೇ ಇರಂಗಿಲ್ಲ.
ನಮಗೂ ವಾಪಸ್ ತಿರ್ಗಾ ಮುರ್ಗಾ ಬೈಯುದು. ಅಯ್ಯ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇತ್ತು, ಕಮ್ಮಿ ಆಗ್ಬಿಟ್ಟದಲ್ಲ, ಈ ಹಾಲೇನ್ ಜಾಸ್ತಿ ಇತ್ತು, ಕಮ್ಮಿ ಆಗ್ಬಿಟ್ಟದಲ್ಲ, ಹಂಗ ಮಾತಾಡ್ತಾರ ಅವ್ರು. ಏನ್ ಅವ್ರ ಸಾಮಾನು ಇಟ್ಕೊಂಡು ನಾ ಏನ ಜೀವನ ನಡ್ಸಾಕ್ತೀನಿ ಅನ್ನೋತ್ತೆ ಮಾತಾಡ್ತಾರಪ್ಪ. ಇನ್ನಕ್ಕಿ ಬಂದ ಅಣ್ಣ ತಗೊಂಬಂದ, ಎಷ್ಟು ದಿನ ಅಣ್ಣ ಏನ ಅಯ್ಯ, ನಿಮ್ ಫ್ರಿಜ್ ದಾಗ ಸರಿದ ಇಲ್ಲ, ನಿಮ್ ಫ್ರಿಜ್ ಕೆಟ್ಟ ಹೋಗಿದೆ, ಸರ್ವಿಸ್ ಕೊಡ್ರಿ, ಹಂಗ ಹಿಂಗ ಅನ್ನಾಕ ಬಿಟ್ಟ. ನಾನು ಏನಾರ ಮಾಡ್ಬೇಕು ಹೇಳ್ರಿ, ನಂಗೂ ಸಾಕಾಗ್ಬಿಟ್ಟೈತ್ ನೋಡಿ.
ನೋಡ್ರಿ ಯವ್ವ, ತಗೋಬೇಡ ಬೇಡ ಅಂದು ತಂದು ಈಗ ಏನು ಮಾಡೋಕ್ಕಾಗಂಗಿಲ್ಲ. ಮಾರಕ್ಕಂತೂ ಹೋಗಬೇಡ. ನಿಮ್ಮ ತವರ ಮನೆಗಾರ ಕಳಿಸು, ಇಲ್ಲ ನಿಮ್ಮ ಮಗಳ ಮನೆಗಾರ ಕಳಿಸು. ಸುಮ್ಮ ಸೆಕೆಂಡ್ ಹ್ಯಾಂಡ್ ನಾವು ಮಾರಕ್ಕೆ ಹೋದ್ರೆ ನಮ್ಗೆ ಏನು ಜಾಸ್ತಿ ಬರಂಗಿಲ್ಲ. ಅದ ನಮ್ಮ ಮಕ್ಳಿಗೆ ಕೊಟ್ಟರು ಅಂದ್ರೆ ಚಲೋ ಐತೆ ಫ್ರಿಜ್. ಫ್ರಿಜ್ಜಿಗಂತೂ ಏನಾಗಂಗಿಲ್ಲ. ಅವ್ರು ನೆನೆಸೋರು ನೆನೆಸ್ತಾರಿಲ್ಲ.
ನೀವ್ ಹೇಳ್ದ ಕರೆ ಎದ್ ಬಿಡ್ರಿಪ್ಪ, ಫ್ರಿಜ್ ಬೇಡ ಬೇಡ ಅಂದ ಸುಮ್ಮ ತಂದೆ, ನಂಗೆ ಕ್ಷಮಿಸ್ಬಿಡಿ.
ಅಯ್ಯೋ ನನ್ನ ಬಂಗಾರಿನ, ಯಾಕೆ ನಂಗೆ ಕ್ಷಮಿಸ್ಬೇಕು ಹೇಳ? ನೀ ಏನು ತಪ್ಪು ಮಾಡಿ ಏನು ತಪ್ಪು ಮಾಡಿಲ್ಲ. ಅವರು ಹಂಗದಾರಂತ ನೀನು ತಲೆ ಕೆಡಿಸ್ಕೋಬೇಡ ಏನು. ಅಯ್ಯವ್ವ, ನೀ ಏನು ಅನ್ಕೋಬೇಡ. ನಿನ್ನ ಕಡೆ ನಿನ್ನ ಜೊತೆ ನಾವು ಅದೀವಿ, ಯಾವುದಿಲ್ಲ. ನಾವು ನಿನ್ನ ಜೊತೆ ಹಂಗೆ ನಕ್ಷಾಟ ಮಾಡ್ತಿರ್ತೀವಿ, ನೀ ಅದನ್ನ ಸೀರಿಯಸ್ ತೊಗೊಂಡ್ಬಿಡ್ತೀರ. ಹಾಗ ಹುಚ್ಚಿ, ಸೀರಿಯಸ್ ತೊಗೊಬೇಡ. ಏನು ಫ್ರಿಜ್ ನಾಳೆ ಅದು ಇದು ಗಿಡಾಕತ್ತಪ್ಪ ಅಂತ ಹೇಳ್ಬಿಡ್ರಿ. ಇಲ್ಲ ನನ್ನ ಮಗಳು ಬೇಡಾಕತ್ತ, ಆಕಿನ ಕೊಡ್ತೀನಿ ಅಂತ ಹೇಳ್ಬಿಡ. ಈಗಾರ ಗೊತ್ತಾತವೇ ಪಾಪ ಯಾಕೆ ಫ್ರಿಜ್ ಬೇಡ ಬೇಡ ಅಂದ್ರಂತ.
ಗೊತ್ತಾತ್ಲೆ ಮಗನ, ಬಾಯ ಮುಚ್ಕೊಂಡ್ ಕುಂದ್ರ ನೀನು.